ಹಾಯ್, ಹಲೋ, ನಮಸ್ತೆ. ನಾನು Geetha sakkarayapatna. ನಾನು ನಾನಿವತ್ತು ಚಪಾತಿ ಜೊತೆ, ರೊಟ್ಟಿ ಜೊತೆ, ದೋಸೆ ಪ್ರತಿಯೊಂದಕ್ಕೂ ತುಂಬ ಟೇಸ್ಟಿ ರುಚಿಕರವಾಗಿರುವಂಥ ಪಲ್ಯ ಮಾಡೋಣ ಅಂತ ಬಂದಿದ್ದೀನಿ. ಇಲ್ಲಿ ನಾನು ಪಪ್ಪಾಯಿಕಾಯಿ ಯೂಸ್ ಮಾಡಿ ಪಲ್ಯ ಮಾಡ್ತಾಯಿದ್ದೀನಿ. ಪಪ್ಪಾಯಿಕಾಯಿ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಮತ್ತು ಜ್ವರ ಬಂದಾಗ ಡೆಂಗ್ಯೂ ಜ್ವರಕ್ಕೆಲ್ಲ ಪಪ್ಪಾಯಿ ಎಲೆ, ಪಪ್ಪಾಯಿ ಈ ಥರ ಕಾಯಿ ಜ್ಯೂಸು ಈ ಥರ ಎಲ್ಲ ಮಾಡ್ಕೊಂಡು ಕುಡೀರಿ. ಆದರೆ ಪಲ್ಯ ಸಹ ತುಂಬ ಚೆನ್ನಾಗಿರುತ್ತೆ. ಇದು ಸಹ ಅದಕ್ಕೆ ಜ್ವರ, ಆ ಥರ ಜ್ವರಕ್ಕೆಲ್ಲ ತುಂಬ ಒಳ್ಳೆಯದು. ಹಾಗಾಗಿ ನಾನು ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ನಾನು ಇದನ್ನು ಚೆನ್ನಾಗಿ ಜಸ್ಟ್ ಕಿತ್ಕೊಂಬಂದಿದ್ದು ಗಿಡದಿಂದ. ನಾನೀಗ ಇದನ್ನು ಚೆನ್ನಾಗಿ ಅದು ಹಾಲೆಲ್ಲ ಇರುತ್ತಲ್ಲ, ನೀಟಾಗಿ ಒಂದು ಸತಿ ವಾಶ್ ಮಾಡ್ಕೋಬೇಕು. ಅದಾದ ನಂತರ ತೊಟ್ಟನ್ನು ಸಹ ಕಟ್ ಮಾಡಿಕೊಂಡು ಅದರಲ್ಲೂ ಸ್ವಲ್ಪ ಹಾಲು ಬರುತ್ತೆ, ಅದನ್ನು ಸಹ ನಾವು ಚೆನ್ನಾಗಿ ಉಜ್ಬಿಟ್ಟು ತೆಗಿಬೇಕಾಗುತ್ತೆ. ಹಾಗೆ ಅದಾದ ನಂತರ ಮತ್ತೆ ಒಂದು ಸತಿ ವಾಶ್ ಮಾಡ್ಕೊತೀನಿ ನಾನು. ಹಾಗಾಗಿ ಅದು ಹಾಲು ಥರದ್ದೇನು ಇರಬಾರ್ದು. ಈಗ ನಾನು ಅದನ್ನು ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ನೀಟಾಗಿ ಮತ್ತೆ ಒಂದು ಟೈಪ್ ವಾಶ್ ಮಾಡ್ತೀನಿ. ಆ ಸಿಪ್ಪೆ ತೆಗೆಯುವಾಗ ಎಲ್ಲಾರ ಕಲೆ ಇತ್ತು ಅಂದರೆ ಅದನ್ನು ಸಹ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ನೀಟಾಗಿ ಎಲ್ಲ ಸಿಪ್ಪೆ ತಕ್ಕೊಳ್ಳಿ, ಸ್ವಲ್ಪನೂ ಸಹ ಸಿಪ್ಪೆ ಇರಬಾರ್ದು ಅದರಲ್ಲಿ. ಆ ಥರ ನೀಟಾಗಿ ಸಿಪ್ಪೆ ತಕ್ಕೊಳ್ಳಿ. ಹಾಗೆ ನನ್ನ ಚಾನಲ್ ಹಾಗೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ, ಸಂಪೂರ್ಣ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ನೋಡಿ, ನಾನು ಕಂಪ್ಲೀಟಾಗಿ ಸಿಪ್ಪೆಲ್ಲ ರಿಮೂವ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಈ ಥರ ತಗೊಂಡು ಕಟ್ ಮಾಡಿಕೊಂಡು ನೀಟಾಗಿ ನೀಟಾಗಿ ರಿಮೂವ್ ಮಾಡ್ಕೊಳ್ಳಿ ಸಿಪ್ಪೆ ಸಮೇತ ಪೂರ್ತಿ. ನಾನು ಈ ಥರ ಮಾಡಿದ್ದೀನಿ. ಎಲ್ಲೂ ಸಹ ಆ ಥರ ಗ್ರೀನ್ ಸಿಪ್ಪೆ ಕಲರ್ಸಲ್ಲಿ ಎಲ್ಲೂ ಇರಬಾರ್ದು, ಆ ಥರ ನೀಟಾಗಿ ಮಾಡ್ಕೊಳ್ಳಿ. ಅದಾದ ನಂತರ ಈಗ ಸಿಪ್ಪೆ ತೆಗೆದ ನಂತರ ಮತ್ತೆ ವಾಶ್ ಮಾಡ್ಕೊಳ್ಳಿ ನೀವು. ವಾಶ್ ಮಾಡ್ಕೊಂಡ ನಂತರ ನಾನು ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಈಗ ಇದರಲ್ಲಿ ಸೀಡ್ಸ್ ಕಡಿಮೆನೇ ಇದ್ದಿದ್ದು, ಜಾಸ್ತಿ ಇದ್ದಿದ್ದಿಲ್ಲ, ಸ್ವಲ್ಪನೇ ಇದ್ದಿದ್ದು, ಸ್ವಲ್ಪ ತೆಗೆದ್ಬಿಟ್ಟೆ ನಾನು ಸೀಡ್ಸ್ ಇದ್ದಿದ್ದು. ಇದರಲ್ಲಿ ಈಗ ಸ್ಲೈಸಸ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ನಮಗೆ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ಚಿಕ್ಕ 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 ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಸಾಕು. ತುಂಬ ಚಿಕ್ಕದಲ್ಲಿ ಮಾಡಿಕೊಂಡಷ್ಟು ಬೇಗ ಬೇಯುತ್ತೆ. ನಾನು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿಕೊಂಡು ಎಲ್ಲದನ್ನು ರೆಡಿ ಮಾಡ್ಕೊಳ್ತೀನಿ. ನೋಡಿ, ನಾನು ಈ ಥರ ಉದ್ದುದಾಗಿ ಸ್ಲೈಸಸ್ ಮಾಡಿಟ್ಕೊಳ್ತಾ ಇದ್ದೀನಿ. ಕಟ್ ಮಾಡೋಕ್ಕೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೋದಕ್ಕೆ ಈಸಿ ಆಗುತ್ತಲ್ಲ, ಹಾಗಾಗಿ ತುಂಬ ಒಳ್ಳೆಯದು, ತುಂಬ ಟೇಸ್ಟು ಸಹ ಹಾಗೆ ಇರುತ್ತೆ. ಈ ಥರ ತುಂಬ ಮಾಡ್ತಾ ಇರ್ತೀನಿ ನಾನು ಸಿಕ್ಕಿದಾಗೆಲ್ಲ. ನನಗೆ ತುಂಬ ದಿನ ಆಗಿತ್ತು ಈ ಥರ ಪಪ್ಪಾಯಿಕಾಯಿ ಸಿಕ್ಕಿದ್ದಿಲ್ಲ ನನಗೆ. ಈಗ ತುಂಬ ಲಾಂಗ್ ಟೈಮಲ್ಲಿ ಸಿಕ್ಕಿದೆ. ಹಾಗಾಗಿ ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ಮಾಡಿಲ್ಲ ಈ ಥರದ ಪಲ್ಯನ ಒಂದು ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗೂ ಇರುತ್ತೆ, ಹಾಗೆ ಆರೋಗ್ಯಕ್ಕೂ ಸಹ ಒಳ್ಳೆಯದು ಇದು. ಈ ಥರ ನಾನು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಚಿಕ್ಕದು ಬೇಕಾದ್ರೂ ಮಾಡ್ಕೋಬೋದು. ನಾನು ಈ ಸೈಜಲ್ಲಿ ಮಾಡಿಕೊಂಡು ಒಂದೆರಡು ಟೈಮ್ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟಿದ್ರೆ ಸಾಕು ನನಗೆ. ಈಗ ನಾನು ಇದಕ್ಕೆ ಒಗ್ಗರಣೆ ಹಾಕೋದಕ್ಕೆ ಈರುಳ್ಳಿ, ಟೊಮೊಟೊ ತೊಗೊಂಡಿದ್ದೀನಿ. ಹಾಗೆ ಒಗ್ಗರಣೆಗೆ ಇಲ್ಲಿ ಸಾಸಿವೆ ಹಾಕ್ತಿಲ್ಲ, ನಾನು ಜೀರಿಗೆ ಕೊಡ್ತಾಯಿದ್ದೀನಿ. ಜೀರಿಗೆ ಒಗ್ಗರಣೆ ಕೊಟ್ಟು ಮಾಡ್ತೀನಿ. ಜೀರಿಗೆ ಮತ್ತು ಕರಿಬೇವು ತೊಗೊಂಡಿದ್ದೀನಿ. ಅಚ್ಚ ಖಾರ ಪುಡಿ, ಧನಿಯಾ ಪುಡಿನ ಖಾರಕ್ಕೆ ತಕ್ಕ ಹಾಗೆ ತೊಗೊಂಡಿದ್ದೀನಿ. ಸ್ವಲ್ಪ ಕಾಯಿ ತುರಿ ತೊಗೊಂಡಿದ್ದೀನಿ. ಇಷ್ಟನ್ನು ತೊಗೊಂಡು ನೀಟಾಗಿ ಆಯಿಲ್ ಹಾಕ್ಕೊಳ್ಳೋಣ. ಒಂದು ನಾಲ್ಕರಿಂದ ಐದು ಟೀ ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ತೀನಿ. ಇಷ್ಟು ಸಾಕು ಆಯಿಲು. ಜಾಸ್ತಿ ನೀರು ಹಾಕೋದಿಲ್ಲ, ಆಯಿಲಲ್ಲಿ ಸ್ವಲ್ಪ ಹೊತ್ತು ಅದರಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಹಾಗಾಗಿ ಆಯಿಲ್ ಹಾಕ್ಕೊಂಡು ಆಯಿಲ್ ಸಹ ಬಿಸಿ ಆಯಿತು. ನಾನಿಲ್ಲಿ ಜೀರಿಗೆ ಮತ್ತು ಕರಿಬೇವು ತೊಗೊಂಡಿದ್ನಲ್ಲ, ಇದನ್ನು ಸಹ ಒಗ್ಗರಣೆಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಜೀರಿಗೆ ಚಟಪಟ ಸಿಡಿತಾ ಇದೆ. ಈಗ ಈರುಳ್ಳಿನ ಆ್ಯಡ್ ಮಾಡ್ಕೊಳ್ಳೋಣ. ತುಂಬ ಈಸಿಯಾಗೂ ಮಾಡ್ಕೋಬೋದು, ಫಾಸ್ಟಾಗೂ ಆಗುತ್ತೆ. ಬೆಳಗಿನ ಟಿಫನ್ಗೆ, ಸಂಜೆ ಟೈಮ್ ಊಟಕ್ಕೆ, ಆಮೇಲೆ ರೈಸ್ ಜೊತೆನೂ ಸಹ ಇದನ್ನು ಸೈಡ್ಸ್ಗೆ ನಾವು ಯೂಸ್ ಮಾಡ್ಕೋಬೋದು. ಪಲ್ಯ ಎಲ್ಲ ತುಂಬ ಚೆನ್ನಾಗಿರುತ್ತೆ ರೈಸ್ ಜೊತೆನೂ ತಿನ್ನೋದಕ್ಕೆ. ಒಮ್ಮೆ ಮಾಡಿಕೊಂಡು ತಿಂದು ನೋಡಿ, ಆರೋಗ್ಯ ಸಹ ತುಂಬ ಒಳ್ಳೆಯದು. ನೋಡಿ, ನಾನು ಈ ಥರ ಈರುಳ್ಳಿನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಈರುಳ್ಳಿನೂ ಸಹ ಸ್ವಲ್ಪ ಮೆತ್ತಗಾಗಿದೆ, ನನಗೆ ಬೆಂದಿದೆ ಎಣ್ಣೆಯಲ್ಲಿ. ಈಗ ನಾನು ಟೊಮೊಟೊನೂ ಸಹ ಹಾಕ್ಕೊಂಡು ಸ್ವಲ್ಪ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಳ್ತೀನಿ. ನೋಡಿ, ನನಗೆ ಟೊಮೊಟೊನು ಆಲ್ಮೋಸ್ಟು ಸಾಫ್ಟಾಗಿ ಬೆಂದಿದೆ. ಈಗ ನಾನು ತರಕಾರಿ ಎಲ್ಲ ತೊಳೆದಿಟ್ಟಿದ್ನಲ್ಲ, ಅಂದರೆ ಪಪ್ಪಾಯಿ ಕಾಯಿನ ಹೆಚ್ಚಿಬಿಟ್ಟು ತೊಳೆದಿಟ್ಟಿದ್ನಲ್ಲ, ಈ ಪಪ್ಪಾಯಿ ಕಾಯಿನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಈಗ ಒಗ್ಗರಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ಸ್ವಲ್ಪ ನೀಟಾಗಿ ಒಗ್ಗರಣೆ ಅದೆಲ್ಲ ಇದಕ್ಕೆ ಮಿಕ್ಸ್ ಆಗಬೇಕು ಆಯಿಲೆಲ್ಲ. ಹಾಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಕಡೆನೂ ಬಿಡ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ ನಂತರ ನೋಡಿ, ಒಂದು ಐದು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಕುದಿಸ್ಕೊ ಚೆನ್ನಾಗಿ ಸ್ವಲ್ಪ ಬೇಯಿಸ್ಕೊಳ್ಳಿ. ಅದು ಸ್ವಲ್ಪ ಮೆತ್ತಗಾಗೋ ಥರ ಬೇಯಿದ್ರೆ ಸಾಕು. ಈ ಟೈಮಲ್ಲಿ ನಾವು ಮತ್ತೆ ಮಿಕ್ಸ್ ಮಾಡಿಕೊಂಡು ನೋಡಿ, ನಾನು ಈಗ ಆಲ್ಮೋಸ್ಟ್ ಸಾಫ್ಟಾಗಿ ಬೆಂದಿದೆ. ನನಗೆ ಆಲ್ಮೋಸ್ಟು ಒಂದು ಸೆವೆಂಟಿ ಪರ್ಸೆಂಟ್ ಬೆಂದಿದೆ. ಈ ಟೈಮಲ್ಲಿ ನಾನು ಮಿಕ್ಸ್ ಮಾಡಿಕೊಂಡು ಈಗ ಅಚ್ಚ ಖಾರ ಪುಡಿ, ಧನಿಯಾ ಪುಡಿ ಇಟ್ಟಿದ್ನಲ್ಲ, ಇದನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಖಾರಕ್ಕೆ ತಕ್ಕಾಗಿ ಸೇರಿಸ್ಕೊಳ್ಳಿ. ಇದು ಮೈಲ್ಡಾಗಿರಬೇಕು, ತುಂಬ ಖಾರವಾಗಿ ಬಂದರೆ ಚೆನ್ನಾಗಿರಲ್ಲ. ಮೀಡಿಯಮ್ ಖಾರದಲ್ಲಿ ತೊಗೊಳ್ಳಿ. ಹಾಗೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಸಹ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಖಾರ ಎಲ್ಲ ಈ ಟೈಮಲ್ಲಿ ಹಿಡಿಬೇಕು. ತುಂಬ ಈಸಿ ಸಹ, ತುಂಬ ಟೇಸ್ಟಿಯಾಗಿರುತ್ತೆ.
ನೋಡಿ, ಈ ಥರ ಮಾಡಿಕೊಂಡು ಒಂದು ಚಿಕ್ಕ ಕಪ್ಪಲ್ಲಿ, ಕಾಫಿ ಕಪ್ ಚಿಕ್ಕ ಕಪ್ಪಲ್ಲಿ ಒಂದು ಕಪ್ ನೀರನ್ನು ಈ ಟೈಮಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಅದು ಬೇಯ್ ಬೇಯೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಇಷ್ಟು ಮಾಡಿದ್ರೆ ಸಾಕು. ನೀಟಾಗಿ ಮಿಕ್ಸ್ ಆಗಿದೆ ಆಲ್ಮೋಸ್ಟ್ ನನಗೆ. ಈಗ ನಾನು ಸ್ವಲ್ಪ ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಎತ್ತಿಟ್ಟಿದ್ನಲ್ಲ, ಕೊತ್ತಂಬರಿನ ಸಹ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕಿ ನಾನು ಮಿಕ್ಸ್ ಮಾಡೋದಿಲ್ಲ ಇದರಲ್ಲಿ. ಹಾಗೆ ನಾನು ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಮತ್ತೆ ಬೇಯಿಸ್ಕೊಳ್ತೀನಿ. ಈ ಥರ ಬೇಯಿಸ್ಕೊಳ್ಳೋದ್ರಿಂದ ಕಾಯಿದು ರಸ ಏನಿರುತ್ತೆ ಅದೆಲ್ಲ ಬಿಟ್ಕೊಂಡಿರುತ್ತೆ ಮೇಲ್ಗಡೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ಈ ಥರ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ನನಗೆ ರೆಡಿ ಆಯಿತು. ನೋಡಿ, ಪಲ್ಯ ರೆಡಿ ಆಯಿತು ಆಲ್ಮೋಸ್ಟು. ತುಂಬ ಸಾಫ್ಟಾಗಿ ಬೆಂದಿದೆ, ತುಂಬ ಚೆನ್ನಾಗಿರುತ್ತೆ. ನಾನು ಆಗಲೇ ಹೇಳ್ದಂಗೆ ಚಿಕ್ಕಗೆ ಬೇಕಂದರೆ ಚಿಕ್ಕಗೆ ಸಹ ಮಾಡ್ಕೋಬೋದು. ನಾನು ಈ ಥರ ಸ್ಲೈಸಸ್ ಮಾಡ್ಕೊಂಡಿದ್ದೀನಿ, ಈ ಥರನೂ ಸಾಕು, ಚೆನ್ನಾಗಿರುತ್ತೆ. ತುಂಬ ಫಾಸ್ಟಾಗೂ ಆಗುತ್ತೆ ಇದು. ನನಗೆ ಆಲ್ಮೋಸ್ಟ್ ಪಲ್ಯ ರೆಡಿ ಆಯಿತು. ನೋಡಿ, ಎಷ್ಟು ಸಾಫ್ಟಾಗಿ ಬೆಂದಿದೆ, ತುಂಬ ಬಿಸಿ ಸಹ ಇದೆ, ಬೆಂದ್ಬಿಟ್ಟಿದೆ ಚೆನ್ನಾಗಿ. ಸಾಕು, ಬೇಗನೆ ಸಹ ಆಗುತ್ತೆ. ಇದ್ರ ಜೊತೆ ನಾನಿವತ್ತು ರೊಟ್ಟಿ ಚಪಾತಿನ ಮಾಡ್ಕೊಂಡಿದ್ದೀನಿ. ರೊಟ್ಟಿ ಬೇಕಾದ್ರೂ ಮಾಡ್ಕೋಬೋದು. ನಾನಿಲ್ಲಿ ಚಪಾತಿ ಜೊತೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ ಈ ಪಲ್ಯನ. ತುಂಬ ರುಚಿಯಾಗಿರುತ್ತೆ ರೈಸ್ ಜೊತೆ ಚಪಾತಿ, ರೊಟ್ಟಿ ಪ್ರತಿಯೊಂದಕ್ಕೂ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ. ಹಾಗೆ ಸ್ವಲ್ಪ ಹೀಟ್ ಇರುತ್ತೆ ಈ ಪಲ್ಯ, ಜ್ವರಕ್ಕೆ ಇದಕ್ಕೆಲ್ಲ ಒಳ್ಳೆಯದು ಆರೋಗ್ಯಕ್ಕೆ. ಹಾಗೆ ಹೀಟ್ ಹೀಟು ಸಹ ಇರುತ್ತೆ. ಹಾಗಾಗಿ ನಾನು ಗಂಜಿ ಸಹ, ರವೆ ಗಂಜಿ, ಸಾರಿ ರಾಗಿ ಗಂಜಿ ಮಾಡ್ಕೊಂಡಿದ್ದೀನಿ. ಇಷ್ಟ ಆಯ್ತು ಅಂದ್ಕೊಂಡಿದ್ದೆ. Bye bye, thank.